ಭಾರತದ ಜಲಪಾತಗಳು ಅಂದ್ರೆ ಬರೀ ನೀರು ಬೀಳೋದಷ್ಟೇ ಅಲ್ಲ, ಅವು ನಮ್ಮ ಭೂಮಿಯ ಸೌಂದರ್ಯ, ಕೆಲವೊಮ್ಮೆ ನಮ್ಮ ಇತಿಹಾಸನೂ ಹೇಳುತ್ತೆ.
ಹೌದು.
ಈ ಲೇಖನದಲ್ಲಿ ಹೇಳಿರೋ ಕೆಲವು ಮುಖ್ಯವಾದ ಜಲಪಾತಗಳ ಬಗ್ಗೆನೇ ನಮ್ಮ ಚರ್ಚೆ ಶುರು ಮಾಡೋಣ.
ಸರಿ, ಹಾಗಾದ್ರೆ ಮೊದಲಿಗೆ ನಮ್ಮ Karnataka ದ ಹೆಮ್ಮೆ ಜೋಗ ಜಲಪಾತದ ಬಗ್ಗೆನೇ ಮಾತಾಡೋಣ. ಇದರ ಯಾವ ವಿಶೇಷತೆ ಮೊದಲು ನಿಮ್ಮ ಗಮನ ಸೆಳೆಯುತ್ತೆ?
ಹ್ಮ್ ಜೋಗದ ಎತ್ತರ, ಅದು ಬಹಳ ಇಂಪ್ರೆಸಿವ್ ಆಗಿದೆ. ಶರಾವತಿ ನದಿ ಸುಮಾರು ಎಂಟುನೂರ ಮೂವತ್ತಡಿ ಎತ್ತರದಿಂದ ಧುಮುಕುತ್ತೆ.
ಎಂಟ್ನೂರ ಮೂವತ್ತಡಿ?
ಹೌದು. ಆದರೆ ಅದರ ನಿಜವಾದ ಒಂದು ವಿಶೇಷತೆ ಅಂದ್ರೆ ಅದು ಒಂದೇ ಸಮನ ಬೀಳಲ್ಲ. ರಾಜ, ರಾಣಿ, ರೋರರ್ ಮತ್ತು ರಾಕೆಟ್ ಅಂತ ನಾಲ್ಕು ಬೇರೆ ಬೇರೆ ಧಾರೆಗಳಾಗಿ ಬೀಳುತ್ತೆ.
ಓ, ನಾಲ್ಕು ವಿಭಿನ್ನ ಧಾರೆಗಳು! ಅದು ನಿಜಕ್ಕೂ ವಿಶಿಷ್ಟ ಅಲ್ವಾ?
ಖಂಡಿತ. ಮಳೆಗಾಲದಲ್ಲಂತೂ ಈ ನಾಲ್ಕು ಧಾರೆಗಳು ತುಂಬಿ ಹರಿಯುವಾಗ ಆ ದೃಶ್ಯ ಇದೆಯಲ್ಲ, ಅದ್ಭುತವಾಗಿರುತ್ತೆ.
ಹ್ಮ್ ಹಾಗಾದ್ರೆ ಜೋಗದ ಮುಖ್ಯ ಆಕರ್ಷಣೆ ಅದರ ಎತ್ತರದ ಜೊತೆಗೆ ಈ ನಾಲ್ಕು ಧಾರೆಗಳ ವೈವಿಧ್ಯತೆ ಅಂತ ಹೇಳ್ಬೋದು. ಸರಿ, ಈಗ ಜೋಗದ ಎತ್ತರ ಆಯ್ತು, ಸ್ವಲ್ಪ ಅಗಲಕ್ಕೆ ಹೆಸರಾದ ಜಲಪಾತಗಳ ಕಡೆ ಹೋಗೋಣ. ಭಾರತದ ನಯಾಗರ ಅಂತ ಕರೀತಾರಲ್ಲ?
ಹೌದು, ಆ ಬಿರುದು ಆಕ್ಚುಲಿ ಎರಡು ಜಲಪಾತಗಳಿಗೆ ಇದೆ. ಮೊದಲನೇದು ಕೇರಳದಲ್ಲಿರೋ ಅಥಿರಾಪಲ್ಲಿ.
ಅಥಿರಾಪಲ್ಲಿ.
ಹ್ಮ್ ಚಲಕುಡಿ ನದಿಯಿಂದ ಆಗೋದು. ಇದು ಸುಮಾರು ಎಂಬತ್ತಡಿ ಅಷ್ಟೇ ಇರ್ ಎತ್ತರ ಇರ್ಬೋದು. ಆದ್ರೆ ಮಳೆಗಾಲದಲ್ಲಿ ಅದರ ಅಗಲ, ಆ ನೀರಿನ ರಭಸ ಇದೆಯಲ್ಲ, ಅದಕ್ಕೆ ಭಾರತದ ನಯಾಗರ ಅಂತಾರೆ.
ಓ.
ಅದ್ರ ಜೊತೆಗೆ ಇದು ದಟ್ಟವಾದ ಕಾಡು, ಒಳ್ಳೆ ಜೀವವೈವಿಧ್ಯ ಇರೋ ಜಾಗದಲ್ಲಿದೆ. ಅದು ಕೂಡ ಅದರ ಸೌಂದರ್ಯವನ್ನ ಹೆಚ್ಚಿಸುತ್ತೆ.
ಹಾಗಾದ್ರೆ ಛತ್ತೀಸ್ಗಢದ ಚಿತ್ರಕೂಟ್ಗೂ ಬಹುಶಃ ಇದೇ ಕಾರಣ ಇರ್ಬೇಕು. ಅದಕ್ಕೂ ಭಾರತದ ನಯಾಗರ ಅಂತಾರಲ್ಲ?
ಕರೆಕ್ಟ್. ಇಂದ್ರಾವತಿ ನದಿಯಿಂದ ಉಂಟಾಗೋ ಚಿತ್ರಕೂಟ್ ಜಲಪಾತ ಸುಮಾರು ತೊಂಬತ್ತೈದು ಅಡಿ ಎತ್ತರ ಇದೆ. ಇದರ ಸ್ಪೆಷಾಲಿಟಿ ಅಂದ್ರೆ ಇದು ಅರ್ಧಚಂದ್ರಾಕಾರದಲ್ಲಿ ಬೀಳುತ್ತೆ.
ಅರ್ಧಚಂದ್ರಾಕಾರ.
ಹೌದು. ಮತ್ತೆ ಮಳೆಗಾಲದಲ್ಲಿ ಇದರ ಅಗಲ ಸುಮಾರು ನೂರೈವತ್ತು ಮೀಟರ್ ಆಗುತ್ತೆ.
ನೂರ ಐವತ್ತು ಮೀಟರ್! ವಾವ್!
ಆ ಭವ್ಯ ದೃಶ್ಯ ನಿಜವಾಗ್ಲೂ ನಯಾಗರಾದ ಒಂದು ಗ್ರ್ಯಾಂಜರ್ ನೆನಪು ಮಾಡುತ್ತೆ. ಸೊ ಈ ಎರಡೂ ಕೇಸ್ನಲ್ಲಿ ನಯಾಗರ ಹೋಲಿಕೆ ಬರೋದು ಅವುಗಳ ಅಗಾಧವಾದ ಅಗಲ ಮತ್ತೆ ಭವ್ಯತೆಯಿಂದ, ಕೇವಲ ಎತ್ತರದಿಂದ ಅಲ್ಲ ಅನ್ನೋದನ್ನ ಗಮನಿಸಬೇಕು.
ಆ ಅಗಲವನ್ನು ಊಹಿಸ್ಕೊಂಡ್ರೇನೆ ರೋಮಾಂಚನ ಆಗುತ್ತೆ. ಈಗ ಅಥಿರಾಪಲ್ಲಿ ಸುತ್ತ ದಟ್ಟ ಅರಣ್ಯ ಅಂದ್ರಿ. ನಮ್ಮ ಗೋವಾ Karnataka ಗಡಿಯಲ್ಲಿ ದೂದ್ ಸಾಗರ್ ಇದೆಯಲ್ಲ, ಅದು ಕೂಡ ವನ್ಯಜೀವಿ ಧಾಮದಲ್ಲೇ ಇರೋದಲ್ವಾ? ಅದರ ಹೆಸರು ಕೇಳಿದ್ರೇನೆ ಒಂಥರ ಕುತೂಹಲ. ಹಾಲಿನ ಸಾಗರ.
ಹೌದೌದು, ಅದು ಭಗವಾನ್ ಮಹಾವೀರ್ ವನ್ಯಜೀವಿ ಅಭಯಾರಣ್ಯದಲ್ಲೇ ಇದೆ. ಮಾಂಡವಿ ನದಿ ಸುಮಾರು ಹತ್ನೂರ ಏಳು ಅಡಿ ಎತ್ತರದಿಂದ, ಅದು ಕೂಡ ಒಂದೇ ಸಲ ಅಲ್ಲ, ನಾಲ್ಕು ಹಂತಗಳಲ್ಲಿ ಬೀಳುತ್ತೆ.
ಹತ್ನೂರಡಿ, ನಾಲ್ಕು ಹಂತಗಳಲ್ಲಿ.
ಹೌದು. ನೀರು ಅಷ್ಟು ರಭಸವಾಗಿ ಬೀಳೋದ್ರಿಂದ ಅದು ಪೂರ್ತಿ ಹಾಲಿನ ನೊರೆ ಥರನೇ ಕಾಣುತ್ತೆ.
ಓ.
ಆ ದೃಷ್ಟಿದಿಂದನೇ ಅದಕ್ಕೆ ದೂದ್ ಸಾಗರ್ ಅಂದ್ರೆ ಹಾಲಿನ ಸಾಗರ ಅಂತ ಹೆಸರು ಬಂದಿರೋದು. ತುಂಬಾ ಅರ್ಥಪೂರ್ಣವಾದ ಹೆಸರು.
ಸಾವಿರ ಅಡಿಗಳಿಂದ ಹಾಲ್ನೊರೆಯಂತೆ ಬೀಳೋ ನೀರು, ಆ ಹೆಸರಿಗೆ ನಿಜಕ್ಕೂ ತಕ್ಕ ದೃಶ್ಯ ಇರಬೇಕು. ದೂದ್ಸಾಗರ್ನ ಎತ್ತರವೇ ಅಸಾಧಾರಣ. ಆದರೆ ಇದಕ್ಕಿಂತಲೂ ಎತ್ತರದಿಂದ ನೇರವಾಗಿ ಧುಮ್ಕೋ ಜಲಪಾತ ಮೇಘಾಲಯದಲ್ಲಿದೆ ಅಂತಾರಲ್ಲ?
ಹ್ಮ್, ನೀವು ನೋಹ್ಕಾಲಿಕೈ ಬಗ್ಗೆ ಹೇಳ್ತಿದ್ದೀರಾ?
ಹಾ.
ಖಂಡಿತ. ಇದು ಭಾರತದ ಅತಿ ಎತ್ತರದ ಪ್ಲಂಜ್ ಜಲಪಾತಗಳಲ್ಲಿ, ಅಂದ್ರೆ ನೇರವಾಗಿ ಧುಮ್ಕೋ ಜಲಪಾತಗಳಲ್ಲಿ ಒಂದು.
ನೋಹ್ಕಾಲಿಕೈ?
ಹೌದು, ಸುಮಾರು ಹನ್ನೊಂದು ನೂರ ಹದಿನೈದು ಅಡಿ ಎತ್ತರದಿಂದ ನೀರು ಯಾವ ಅಡೆತಡೆನೂ ಇಲ್ಲದೆ ನೇರವಾಗಿ ಕೆಳಗೆ ಬೀಳುತ್ತೆ.
ಸಾವಿರದ ನೂರ ಹದಿನೈದು ಅಡಿ?
ಹೌದು, ಇದು ಚಿರಾಪುಂಜಿಯಲ್ಲಿದೆ. ನಿಮ್ಗೆ ಗೊತ್ತೇ ಇದೆ, ಅತಿ ಹೆಚ್ಚು ಮಳೆ ಬೀಳೋ ಪ್ರದೇಶ ಅದು. ಸುತ್ತಲೂ ಹಚ್ಚಹಸಿರಿನ ಕಣಿವೆಗಳು, ಆಗಾಗ ಬಂದು ಮುಚ್ಕೊಳ್ಳೋ ಮೋಡಗಳು, ಒಂಥರ ಮಾಂತ್ರಿಕ ಲೋಕ ಅದು.
ವಾವ್, ಅದ್ಭುತ! ಸರಿ, ಮತ್ತೆ ನಮ್ಮ Karnataka ಕ್ಕೆ ಬರೋದಾದ್ರೆ ಕಾವೇರಿ ನದಿಯ ಶಿವನಸಮುದ್ರ ಜಲಪಾತ, ಇದರ ವಿಶೇಷತೆ ಏನು?
ಹ್ಮ್ ಶಿವನ ಸಮುದ್ರದಲ್ಲಿ ಕಾವೇರಿ ನದಿ ಎರಡು ಕೌಲುಗಳಾಗಿ ಹರಿಯುತ್ತೆ, ಗಗನಚುಕ್ಕಿ ಮತ್ತು ಭರಾಚುಕ್ಕಿ ಅಂತ.
ಹೌದು.
ಇವೆರಡು ಸುಮಾರು ಮೂರೂಳ ಇಪ್ಪತ್ತಡಿ ಎತ್ತರದಿಂದ ಧುಮುಕ್ತವೆ.
ಹಾ.
ಇದರ ನೈಸರ್ಗಿಕ ಸೌಂದರ್ಯ ಒಂದೆಡೆ ಆದ್ರೆ ಇನ್ನೊಂದು ಐತಿಹಾಸಿಕ ಮಹತ್ವದ ವಿಷಯವೂ ಇದೆ.
ಓ ಹೌದಾ? ಅದೇನು?
ನೈನ್ಟೀನ್ not ಟೂರಲ್ಲಿ ಏಷ್ಯಾದಲ್ಲೇ ಮೊಟ್ಟಮೊದಲ ಜಲವಿದ್ಯುತ್ ಸ್ಥಾವರವನ್ನ ಇಲ್ಲೇ ಸ್ಥಾಪನೆ ಮಾಡಿತು.
ಓ, ಏಷ್ಯಾದಲ್ಲೇ ಮೊದಲನೇದು. ಕೇವಲ ನೈಸರ್ಗಿಕ ಸೌಂದರ್ಯ ಅಷ್ಟೇ ಅಲ್ಲ, ನಮ್ಮ ತಾಂತ್ರಿಕ ಇತಿಹಾಸದಲ್ಲೂ ಇದು ಮಹತ್ವದ ಸ್ಥಾನ ಪಡೆದಿದೆಯಲ್ವಾ?
ಖಂಡಿತವಾಗಿ.
ಹೀಗ್ ನೋಡಿದ್ರೆ ಆ ಲೇಖನದಲ್ಲಿ ಇನ್ನೂ ಬೇರೆ ಬೇರೆ ಜಲಪಾತಗಳ ಹೆಸರುಗಳಿದ್ವು. ಆದ್ರೆ ನಾವು ಈಗ ಚರ್ಚೆ ಮಾಡಿದ ಈ ಕೆಲವೇ ಉದಾಹರಣೆಗಳೇ ಭಾರತದ ಜಲಪಾತಗಳಲ್ಲಿರೋ ವೈವಿಧ್ಯತೆಯನ್ನ ಚೆನ್ನಾಗಿ ತೋರಿಸುತ್ತೆ.
ಹೌದು, ಎತ್ತರ ಇರ್ಬೋದು, ಅಗಲ, ಬೀಳೋ ರೀತಿ, ಅದಿರೋ ಜಾಗ, ಅದರ ಜೊತೆಗಿನ ಐತಿಹಾಸಿಕ ಅಥವಾ ಸಾಂಸ್ಕೃತಿಕ ಮಹತ್ವ, ಹೀಗೆ ಬೇರೆ ಬೇರೆ ಆಯಾಮಗಳಲ್ಲಿ ಈ ಜಲಪಾತಗಳು ವಿಭಿನ್ನವಾಗಿವೆ. ಹಬ್ಬೆ, ಭೀಮಕುಂಡ, ವನತವಾಂಗ್, ಸೂಚಿಪಾರ, ಹೀಗೆ ಇನ್ನೂ ಎಷ್ಟೋ ಸುಂದರ ತಾಣಗಳಿವೆ.
ಒಟ್ಟಿನಲ್ಲಿ ನಮ್ಮ ಭಾರತದ ನೈಸರ್ಗಿಕ ಸಂಪತ್ತಿನ ಒಂದು ಅದ್ಭುತ ಮುಖವನ್ನ ಈ ಜಲಪಾತಗಳು ನಮಗೆ ತೋರಿಸ್ತವೆ.
ಖಂಡಿತ. ಇಲ್ಲಿ ಇನ್ನೊಂದು ವಿಷಯವನ್ನ ನಾವು ಯೋಚನೆ ಮಾಡ್ಬೋದು. ಈ ಜಲಪಾತಗಳು ಕೇವಲ ಪ್ರವಾಸಿ ತಾಣಗಳಾಗಿ ಮಾತ್ರ ಉಳಿದಿಲ್ಲ.
ಹ್ಮ್.
ಆ ಲೇಖನದಲ್ಲೇ ಒಡಿಶಾದ ಭೀಮಕುಂಡದ ಬಗ್ಗೆ ಒಂದು ಉಲ್ಲೇಖ ಇದೆ. ಅಲ್ಲಿ ಮಕರ ಸಂಕ್ರಾಂತಿ ದಿನ ಜನ ಪವಿತ್ರ ಸ್ನಾನ ಮಾಡ್ತಾರೆ ಅಂತ.
ಓ ಹೌದು.
ಎಷ್ಟು ಗಾಢವಾದ ಸಂಬಂಧ ಇದೆ ಅನ್ನೋದನ್ನ ತೋರಿಸುತ್ತೆ ಅಲ್ವಾ?
ಹೌದು, ನಿಜ.
ಈ ನೈಸರ್ಗಿಕ ಅದ್ಭುತಗಳು ನಮ್ಮ ಬದುಕಿನ ಜೊತೆ, ನಮ್ಮ ಆಚರಣೆಗಳ ಜೊತೆ ಹೇಗೆ ಬೆಸೆದುಕೊಂಡಿವೆ ಮತ್ತೆ ಈ ಸಂಬಂಧವನ್ನ ನಾವು ಇನ್ನಷ್ಟು ಆಳವಾಗಿ ಹೇಗೆ ಅರ್ಥ ಮಾಡ್ಕೊಳ್ಬೋದು ಅನ್ನೋದು ಯೋಚನೆ ಮಾಡಬೇಕಾದ ಒಂದು ಒಳ್ಳೆಯ ಪ್ರಶ್ನೆ ಅನಿಸುತ್ತೆ.